ಎಲ್ಲರಿಗೆ ಪ್ರೇಸ್ lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರೂ ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಮತ್ತು ಪ್ರತಿದಿನ ವಾಗ್ದಾನ ಕೇಳ್ತಾ ಇದ್ದಾರೆ, ತುಂಬಾ ಸಂತೋಷ. ಮತ್ತು ಪ್ರತಿ ಸಾಯಂಕಾಲ 9 ಗಂಟೆ ಲೈವ್ದಲ್ಲಿ ಸಹ ಏಕೀಭವಿಸ್ತಿದ್ದಾರೆ ಪ್ರಿಯರೇ, ತುಂಬಾ ಸಂತೋಷ. ಮತ್ತು ಈ ವಿಡಿಯೋನ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ನಿಮ್ಮ ಬಂಧು ಬಳಗ, ನಿಮ್ಮ ಸ್ನೇಹಿತರಿಗೆ. ಮತ್ತು ಇನ್ನು ಯಾರಾದರೂ ಫಸ್ಟ್ ಟೈಮ್ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ರಿಯರೇ. ಮತ್ತು ಒಳ್ಳೆ ಲೈಕ್ ಮಾಡ್ರಿ, ವಿಡಿಯೋ ಕೊನೆವರೆಗೂ ನೋಡುವಂತರಾಗಿರಿ. ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ತನ್ನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರ ಜೊತೆ ಮಾತಾಡಿ ಆತ ನಮ್ಮನ್ನು ಆಶೀರ್ವದಿಸುವಂತ ದೇವರು ಪ್ರಿಯರೇ. ಆಮೇನ್. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 103ನೇ ಅಧ್ಯಾಯ 15ನೇ ವಚನ, ಸಾರಿ 13ನೇ ವಚನ. ತಂದೆಯು ಮಕ್ಕಳನ್ನು ಕನಿಕರಿಸುವಂತೆ ಯೆಹೋವನು ತನ್ನಲ್ಲಿ ಭಯಭಕ್ತಿಯುಳ್ಳವರನ್ನು ಕನಿಕರಿಸುತ್ತಾನೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ತಂದೆಯು ಮಕ್ಕಳನ್ನು ಕನಿಕರಿಸುವಂತೆ ಯೆಹೋವನು ತನ್ನಲ್ಲಿ ಭಯಭಕ್ತಿಯುಳ್ಳವರನ್ನು ಕನಿಕರಿಸುತ್ತಾನೆ. ಹಾಲೆಲೂಯ. ತಂದೆಯು ಮಕ್ಕಳನ್ನು ಕನಿಕರಿಸುವಂತೆ ಪ್ರಿಯರೇ. ಆಮೇನ್. ತಂದೆಯು ತನ್ನ ಮಕ್ಕಳನ್ನು ಯಾವ ರೀತಿಯಾಗಿ ಪ್ರೀತಿ ಮಾಡ್ತಾನೋ, ಕನಿಕರಿಸ್ತಾನೋ, ಆತ ಅವರಿಗೆ ಯಾವ ರೀತಿಯಾಗಿ ಒಂದು ಪ್ರೀತಿ ಸ್ವಭಾವದಿಂದ ನಡ್ಕೊಳ್ತಾನಂದ್ರೆ ಎಂಬುದಾಗಿ ಇಲ್ಲಿ ದಾವೀದ ಭಕ್ತರು ನಮ್ಗೆ ಸ್ಪಷ್ಟವಾಗಿ ಇಲ್ಲಿ ತಿಳಿಯಪಡಿಸ್ತಾ ಇದ್ದಾರೆ ಪ್ರಿಯರೇ. ತಂದೆಯು ಮಕ್ಕಳನ್ನು ಯಾವ ರೀತಿಯಾಗಿ ಕನಿಕರಿಸ್ತಾರೋ, ಯೆಹೋವ ದೇವರು ತನ್ನಲ್ಲಿ ಭಯಭಕ್ತಿಯುಳ್ಳ ಮಕ್ಕಳನ್ನು ಆತನು ಕನಿಕರಿಸುವಂತ ದೇವರು ಪ್ರಿಯರೇ. ಹಾಲೆಲೂಯ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾರೆ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನಮ್ಮ ಜೀವಿತದಲ್ಲಿ ಯಾವ ರೀತಿಯಾಗಿ ಜೀವಿಸಿರ್ಬೋದು, ನಾವು ಯಾವ ಸ್ಥಿತಿಯಲ್ಲಿ ಬಿದ್ದೋಗಿಂತರಾಗಿದ್ದೆವು, ಆದ್ರೆ ದೇವರು ನಮ್ಮ ಎಲ್ಲ ಪರಿಸ್ಥಿತಿಗಳನ್ನ ಆತ ನೋಡುವಂತ ದೇವರು. ಅದನ್ನ ನಾವು ಅನ್ಕೊಳ್ತೀವಿ, ದೇವ್ರು ನಮ್ಮನ್ನು ನೋಡ್ತಾ ಇಲ್ಲ, ದೇವ್ರು ನಮ್ಮನ್ನು ಕನಿಕರಿಸ್ತಾ ಇಲ್ಲ, ದೇವ್ರು ನಮಗೆ ಸಹಾಯನ ಮಾಡ್ತಾ ಇಲ್ಲ ಎಂಬುದಾಗಿ ನಾವು ಅನ್ಕೊಳ್ತೀವಿ ಪ್ರಿಯರೇ. ಅಂತ ಪರಿಸ್ಥಿತಿ, ಅಂತ ಸಮಸ್ಯೆಗಳು ಬಂದಾಗ ನಾವು ಆಲೋಚನೆ ಮಾಡ್ತಾ ಇರ್ತೀವಿ ಪ್ರಿಯರೇ. ಆದ್ರೆ ದೇವರು ಇಲ್ಲಿ ಅದ್ಭುತ ರೀತಿ ನಮ್ಗೆ ವಾಗ್ದಾನ ಮೂಲಕವಾಗಿ ಮಾತಾಡ್ತಾರೆ ಪ್ರಿಯರೇ. ಯೆಹೋವನಲ್ಲಿ ಭಯಭಕ್ತುಳ್ಳ ಮಕ್ಕಳನ್ನು ಆತನು ಕನಿಕರಿಸುವಂತ ದೇವರು ಪ್ರಿಯರೇ. ನಾವು ನೀವು ಆತನಲ್ಲಿ ಭಯಭಕ್ತುಳ್ಳ ಮಕ್ಕಳಾಗಿ ಜೀವಿಸಿದಾಗ, ಆತನ ಆಜ್ಞೆಗಳೆಲ್ಲ ಕೈಕೊಂಡು ನಡೆದು, ಆತನು ನಾವು ಎಲ್ಲಾ ವಿಷಯದಲ್ಲಿ ಆತನ ನಾವು ನಂಬಿಕೆಯುಳ್ಳ ಮಕ್ಕಳಾಗಿ ಜೀವಿಸಿದಾಗ ಆತನು ನಮ್ಮನ್ನು ಕನಿಕರಿಸುವಂತ ದೇವರು ಪ್ರಿಯರೇ. ಆಮೇನ್. ಆತ ನಮ್ಮ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ಆತ ನೋಡುವಂತ ದೇವರು, ಆತ ನಮ್ಮನ್ನು ಕನಿಕರಿಸುವಂತ ದೇವರು, ಆತ ನಮ್ಮನ್ನು ಪ್ರೀತಿ ಮಾಡುವಂತ ದೇವರು ಪ್ರಿಯರೇ. ನಮ್ಮ ಪರಿಸ್ಥಿತಿಗಳು ಹೇಗೆ ಇರ್ಲಿ, ನಮ್ಮ ಪರಿಸ್ಥಿತಿಗಳು ಯಾವ ಸ್ಥಿತಿಯಲ್ಲಿ ನಾವು ಜೀವಿಸಲಿ ಪ್ರಿಯರೇ, ಆದ್ರೆ ದೇವರು ನಮ್ಮನ್ನು ನೆನಪು ಮಾಡಿಕೊಳ್ಳುವಂಥ ದೇವರು, ಆತ ನಮ್ಮನ್ನು ನೋಡುವಂಥ ದೇವರು, ಆತ ನಮಗೆ ಕನಿಕರಿಸುವಂಥ ದೇವರು, ಆತ ನಮ್ಮನ್ನು ಪ್ರೀತಿ ಮಾಡುವಂಥ ದೇವರು. ಪ್ರಿಯ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ, ನಮ್ಮನ್ನು ಕನಿಕರಿಸ್ತಿದ್ದಾರೆ, ಆತ ನಮ್ಮನ್ನು ಎಲ್ಲ ರೀತಿಗೆ ನಮ್ಮನ್ನು ಸಹಾಯ ಮಾಡ್ತಾ ಇದ್ದಾರೆ ಎಂಬುದಾಗಿ ಈ ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಂಡು ಪ್ರಿಯರೇ, ನಿಜವಾಗಿಯೂ ತಂದೆಯು ತನ್ನ ಮಕ್ಕಳನ್ನು ಯಾವ ರೀತಿಯಾಗಿ ಕನಿಕರಿಸ್ತಾನೋ ದೇವರು ನಮ್ಮನ್ನು ನಿಮ್ಮನ್ನು ಸಹ ಆತ ನಮ್ಮನ್ನು ಕನಿಕರಿಸುವಂತ ದೇವರು ಪ್ರಿಯರೇ. ಪ್ರಿಯ, ಒಂದು ಕೋಳಿ ತನ್ನ ಮರಿಗಳನ್ನು ಯಾವ ರೀತಿಯಾಗಿ ತನ್ನ ರೆಕ್ಕೆ ನೆರಳಿಟ್ಟುಕೊಂಡು ಬಚ್ಚಿಟ್ಟುಕೊಂಡು ಕಾಪಾಡಿಕೊಳ್ಳುತ್ತೆ ಪ್ರಿಯರೇ. ಅಂದ್ರೆ ಅಷ್ಟು ಅದ್ರ ಅಂದ್ರೆ ಮರಿಗಳನ್ನು ಯಾವ ಒಂದು ಕೇಡು ಗಣಾಂತರಗಳು ಆ ಮರಿಗಳು ಮುಟ್ಟಲ್ಲಾಗೆ, ಯಾವ ಅಪಾಯಕ್ಕೂ ನನ್ನ ಮರಿಗಳನ್ನು ಹೋಗಲ್ಲಂಗೆ ಕೋಳಿ ಏನ್ ಮಾಡುತ್ತೆ, ತನ್ನ ರೆಕ್ಕೆ ನೆರಳಲ್ಲಿ ತನ್ನ ಮರಿಗಳನ್ನು ಬಚ್ಚಿಟ್ಟುಕೊಂಡು ಕಾಯ್ದು ಕಾಪಾಡುತ್ತೆ. ಅಂದ್ರೆ ಕೋಳಿಗೂ ಎಷ್ಟು ಪ್ರೀತಿ ಇದೆ ಎಂಬುದಾಗಿ, ಎಷ್ಟು ಕನಿಕರಿಸ್ತದೆ ತನ್ನ ಮಕ್ಕಳಿಗೆ ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ಅದೇ ರೀತಿಯಾಗಿ ಈ ಮುಂಜಾನೆ ಸಮಯದಲ್ಲಿ ನಾವು ನೀವು ದೇವರ ಒಂದು ಭಯಭಕ್ತಿಯಲ್ಲಿ ದೇವರಲ್ಲಿ ನಾವು ಆಧಾರ ಇಟ್ಟು ನಾವು ಜೀವಿಸುವಾಗ ದೇವರು ಸಹ ನಮಗೆ ಎದುರಾಗುವಂತ ಪ್ರತಿಯೊಂದು ಕೇಡು ಗಂಡಾಂತರಗಳು ಸಮಸ್ಯೆಗಳಿಂದ ದೇವರು ನಮ್ಮನ್ನು ಕಾಯ್ದು ಕಾಪಾಡಿ ಆತ ನಮ್ಮನ್ನು ಒಳ್ಳೆ ರೀತಿಯಾಗಿ ನಡೆಸುವಂತ ದೇವರು. ಆತನು ಯಾವಾಗಲೂ ನಮ್ಮ ಮೇಲೆ ದೃಷ್ಟಿ ಇಡುವಂತ ದೇವರು, ಆತ ನಮ್ಮನ್ನು ಕನಿಕರಿಸುವಂತ ದೇವರು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಂಡು ನಿಜವಾಗ್ಲೂ ಈ ವಾಗ್ದಾನ ಮುಖಾಂತರವಾಗಿ ದೇವರು ನಮ್ಮೆಲ್ಲರ ಜೊತೆಲಿ ಆತ ನಮ್ಮ ಜೊತೆಲಿ ಮಾತಾಡಿ ಈ ವಾಗ್ದಾನ ನಮ್ಮ ಜೀವಿತದಲ್ಲಿ ಆತ ನೆರವೇರಿಸುವಂತ ದೇವರು ಪ್ರಿಯರೇ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡಿದರೆ ಆತನು ನಮ್ಮನ್ನು ಕನಿಕರಿಸುವಂತ ದೇವರು, ಆತ ನಮ್ಮನ್ನು ಜ್ಞಾಪಕ ಮಾಡಿಕೊಳ್ಳುವಂತ ದೇವರು, ಆತ ನಮ್ಮನ್ನು ಪ್ರೀತಿ ಮಾಡುವಂತ ದೇವರು ಪ್ರಿಯರೇ. ಆಮೇನ್. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶ್ರಯಿಸಿ ಬಲಪಡಿಸಿ ಸಕಲ ಸಮೃದ್ಧಿ ಜೀವನ ನಡೆಸಲಿ ಪ್ರಿಯರೇ. ಆಮೇನ್. ನಾವೆಲ್ಲರೂ ಸೇರಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ನೀವು ನೆರವೇರಿಸುವಂತ ದೇವರಪ್ಪ. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಯಪಡಿಸಿದ್ರು ಪ್ರಭಾ, ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರಭಾ ಅವ್ರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಹೋರಾಟಗಳು, ಸಮಸ್ಯೆಗಳು, ನಿಂದೆಗಳು, ಅವ್ರು ಯಾವ ಸ್ಥಿತಿಯಲ್ಲಿ ಬಿದ್ದೋಗಿದಂಥ ಅವ್ರ ಜೀವಿತದಲ್ಲಿದ್ದಂಥ ಅವರ ಪರಿಸ್ಥಿತಿಗಳೆಲ್ಲ ಪ್ರಭಾ ಈ ಮುಂಜಾನೆ ಸಮಯದಲ್ಲಿ ತಂದೆ ಎಲ್ಲಾ ಪರಿಸ್ಥಿತಿಗಳಿಂದ ಬಿಡುಗಡೆ ಮಾಡಪ್ಪ. ಅವ್ರ ರೋಗಗಳಿದ್ದಂಥ ಅವ್ರ ಜೀವಿತನೂ ಎಲ್ಲ ಆರೋಗ್ಯನ ಕೊಡ್ರಪ್ಪ. ಸಮಸ್ಯೆಲಿದ್ದಂಥ ಮಕ್ಕಳಿಗೆ ಬಿಡುಗಡೆ ಮಾಡಪ್ಪ. ಎಷ್ಟು ಜನರು ತಂದೆ ಈ ಮುಂಜಾನೆ ಸಮಯದಲ್ಲಿ ತಂದೆ ಈ ವಾಗ್ದಾನ ಕೇಳ್ತಾರಪ್ಪ. ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಪ್ರಭಾ ಅವ್ರ ಜೀವಿತದಲ್ಲಿ ಎಲ್ಲಾ ಸಮಸ್ಯೆಗಳಿಂದ ಬಿಡುಗಡೆ ಮಾಡಿ ಅಪ್ಪ. ಈ ವಾಗ್ದಾನ ಅವ್ರ ಜೀವಿತದಲ್ಲಿ ಪ್ರಭಾ ನೀವು ಆಶೀರ್ವದಿಸುವಂತ ದೇವರಪ್ಪ. ಯೆಹೋವನಲ್ಲಿ ಭಯಭಕ್ತಿಯುಳ್ಳವರ ಮಕ್ಕಳನ್ನು ನಾನು ಕನಿಕರಿಸುತ್ತೇನೆ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿರಿ ಪ್ರಭಾ. ಎಷ್ಟು ಜನರು ತಂದೆ ನಿಮ್ಮಲ್ಲಿ ಭಯಭಕ್ತಿಯುಳ್ಳ ಮಕ್ಕಳಾಗಿದ್ದು ನೀವೇ ನಮಗೆ ಆಧಾರ ಎಂಬುದಾಗಿ ಎಷ್ಟು ಜನ ನಂಬುತ್ತಾ ಇದ್ದಾರೆ ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ಅಪ್ಪ ನೀವು ಅವ್ರನ್ನ ಕನಿಕರಿಸ್ತಾ ಇದ್ದೀರಪ್ಪ, ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದೀರಪ್ಪ, ಅವ್ರ ಪರಿಸ್ಥಿತಿಗಳಲ್ಲಿ ನೋಡ್ತಾ ಇದ್ದೀರಪ್ಪ. ಈ ಮುಂಜಾನೆ ಸಮಯಪ್ಪ ತಂದೆ ದೇವರು ನೀವು ವಾಗ್ದಾನ ಮಾಡಿದಂತ ದೇವರು ಈ ವಾಗ್ದಾನ ಈ ಮುಂಜಾನೆ ಈ ಗಳಿಗೆ ನಿಮಿಷದಲ್ಲಿ ಪ್ರಭಾ ಅವರ ಜೀವಿತದಲ್ಲಿ ಪ್ರಭಾ ಎಲ್ಲಾ ವಿಷಯ ತಂದೆ ನೀವು ಆಶೀರ್ವದಿಸಿ, ನಡೆಸಿ, ನೀವೇ ಕಾಯ್ದು ಕಾಪಾಡುವಂತ ದೇವರಾಗಿದೆ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಮಾಡ್ಕೊಂಡಿದ್ರು ಪ್ರಿಯರೇ? ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ವಾಗ್ದಾನ ನೋಡ್ರಿ, ಕೊನೆವರೆಗೂ ಪೂರ ವಿಡಿಯೋ ನೋಡ್ರಿ ಪ್ರಿಯರೇ. ಮತ್ತು ಒಳ್ಳೆ ಲೈಕ್ ಮಾಡ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸ್ತೇವೆ ಪ್ರಿಯರೇ. ಮತ್ತು ಹೊಸೊಬ್ಬರು ಯಾರಾದರೂ ಈ ಚಾನೆಲ್ ಫಸ್ಟ್ ಟೈಮ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಕ್ಯಗಳ ಮೂಲಕವಾಗಿ ನಮ್ಮನ್ನು ನಿಮ್ಮನ್ನು ಆತನು ಬಲಪಡಿಸಿ ನಮ್ಮ ನಡೆಸುವಂತ ದೇವರು ಪ್ರಿಯರೇ. ಆಮೇನ್. God bless.